ಮಳೆ ಬಂದ್ರೆ ಸಾಕು ಬಿಬಿಎಂಪಿಯ ಎಡವಟ್ಟಿನಿಂದ ಸಾಕಷ್ಟು ಸಮಸ್ಯೆಗಳು ಅನಾವರಣ ಆಗುತ್ತೆ ಅಂತಾನೆ ಹೇಳ್ಬೋದು. ಇದಕ್ಕೆ ಸಾಕ್ಷಿಯಾಗಿ ನಾವು ತೋರಿಸೋ ಒಂದಷ್ಟು ದೃಶ್ಯಗಳೇ ಸಾಕ್ಷಿಯಾಗಿದೆ. ನಾನಿವಾಗ ಒಂದು ಮೆಜೆಸ್ಟಿಕ್ ಕಡೆ ಹೋಗುವಂತಹ ಓಕಳಿಪುರಂ ಫ್ಲೈಓವರ್ ಒಂದು ಅಂಡರ್ ಪಾಸ್ ಏನಿದೆ ಆ ಒಂದು ಜಾಗದಲ್ಲಿದ್ದೀನಿ. ನೀವು ಕೂಡ ದೃಶ್ಯಗಳಲ್ಲಿ ನೋಡ್ತಾ ಇರ್ಬೋದು. ಸದ್ಯ ಮಳೆಗಾಲ ಆರಂಭದಲ್ಲಿ ಹಲವು ಅವಾಂತರಗಳು ಸೃಷ್ಟಿಯಾಗ್ತಾ ಇದೆ. ಇನ್ನು ಬೆಂಗಳೂರಿನ ಜನರು ಕೂಡ ಸಾಕಷ್ಟು ಸಂಕಷ್ಟಗಳನ್ನ ಅನುಭವಿಸ್ತಾ ಇದ್ದಾರೆ. ಇನ್ನು ಮಳೆಗಾಲ ಶುರುವಾದ್ರೂ ಕೂಡ ಪಾಲಿಕೆ ಮಾತ್ರ ಮೈ ಮರೆತು ಕೂತಿದೆ ಅನ್ನೋದು ಕೂಡ ಈ ಒಂದು ದೃಶ್ಯಗಳಲ್ಲಿ ನಮಗೂ ಕೂಡ ಕಂಡು ಬರುತ್ತೆ. ಓಕಳಿಪುರಂ ಅಂಡರ್ ಪಾಸೇ ಈ ಒಂದು ದೃಶ್ಯಕ್ಕೆ ಅಂದ್ರೆ ಬಿಬಿಎಂಪಿಯ ಒಂದು ಬೇಜವಾಬ್ದಾರಿತನಕ್ಕೆ ಓಕಳಿಪುರಂ ಅಂಡರ್ ಪಾಸ್ ಸಾಕ್ಷಿಯಾಗಿ ನಿಂತಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗಲ್ಲ. ಇತ್ತೀಚೆಗಷ್ಟೇ ಕೋಟಿ ಕೋಟಿ ವೆಚ್ಚ ಖರ್ಚು ಮಾಡಿ ಈ ಒಂದು ಅಂಡರ್ ಪಾಸ್ನ ಒಂದು ಸಣ್ಣ ನಿರ್ಮಾಣ ಮಾಡಿದ್ರು. ಒಂದು ಸಣ್ಣ ಮಳೆ ಬಂದ್ರು ಕೂಡ ಇಲ್ಲಿ ನೀರ್ ನಿಂತು ಜನರಿಗೆ ಸಂಕಷ್ಟ ತಂದಿಡ್ತಾ ಇದೆ ಅಂತ ಕೂಡ ಇಲ್ಲಿ ಜನರು ಕೂಡ ಆರೋಪ ಮಾಡ್ತಾ ಇದ್ದಾರೆ. ಇನ್ನು ಮಳೆ ಬಂದಾಗ ನೀರ್ ನಿಲ್ಲೋದ್ರಿಂದ ಕೂಡ ಇಲ್ಲಿ ಹಲವು ವಾಹನಗಳು ಕೂಡ ಕೆಟ್ಟೋಗಿರೋ ಉದಾಹರಣೆಗಳು ಕೂಡ ಕಂಡು ಬಂದಿದೆ. ಅಂದ್ರೆ ಇತ್ತೀಚೆಗಷ್ಟೇ ಈಗ ಮೊನ್ನೆ ಮೊನ್ನೆ ಅಷ್ಟೇ ಕಳೆದ ವಾರವಷ್ಟೇ ಇಲ್ಲಿ ಒಂದು ಕಡಿಮೆ ಪ್ರಮಾಣದಲ್ಲೇ ಮಳೆ ಬಂದಿತ್ತು. ಆದ್ರೂ ಕೂಡ ಇಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಮಳೆ ನಿಂತಿತ್ತು. ಅದರಿಂದ ಇಲ್ಲಿ ಬರುವಂತಹ ವಾಹನಗಳಿಗೂ ಕೂಡ ಸಂಕ ಒಂದು ಕಷ್ಟ ಎದುರಾಗಿತ್ತು. ಯಾಕಂದ್ರೆ ಇಲ್ಲಿಂದ ಬರುವಂತಹ ವಾಹನಗಳು ಮಳೆ ನೀರಲ್ಲಿ ಕೆಟ್ಟ ನಿಂತು ತಳ್ಕೊಂಡು ಬರುವಂತಹ ದೃಶ್ಯಗಳು ಕೂಡ ಸಾಮಾಜಿಕ ಜಾಲತಾಣಗಳಲ್ಲಿ ಕೂಡ ಹರಿದಾಡ್ತಾ ಇತ್ತು. ಇನ್ನು ಈಗಷ್ಟೇ ಕೋಟಿ ಕೋಟಿ ಖರ್ಚು ಮಾಡಿ ನಿರ್ಮಿಸಿರುವಂತಹ ಈ ಒಂದು ಅಂಡರ್ ಪಾಸ್ಗೆ ದೊಡ್ಡ ಪೈಪ್ ಹಾಕ್ಬೇಕು ಅಂತ ಕೂಡ ಒಂದು ಪಾಲಿಕೆ ಪ್ಲಾನ್ ಅನ್ನ ಮಾಡಿದೆ. ಅಂದ್ರೆ ಹಾಗಾದ್ರೆ ಕಾಮಗಾರಿ ಮಾಡಿದಾಗ ಸಮಸ್ಯೆ ಅರಿವಿರ್ಲಿಲ್ವಾ ಅನ್ನೋ ಪ್ರಶ್ನೆ ಕೂಡ ಜನರು ಕೇಳ್ತಾ ಇದ್ದಾರೆ. ಅಂದ್ರೆ ಈಗಷ್ಟೇ ಈಗ ಸಮಸ್ಯೆ ಆಗ್ತಾ ಇದೆ, ಒಂದು ಪೈಪ್ ಹಾಕಿದ್ರೆ ಸಮಸ್ಯೆ ನಿರ್ವಾ ನಿವಾರಣೆ ಆಗುತ್ತೆ ಅಂತ ಒಂದು ಬಿ ಬಿ ಎಂ ಪಿ ಹೇಳ್ತಾ ಇದೆ. ಹಾಗಾಗಿ ಜನರು ಕೂಡ ಹೇಳ್ತಾ ಇರೋದೇನಂದ್ರೆ ಒಂದು ಕಾಮಗಾರಿ ನಡೆಸುವಾಗ ಇಲ್ಲಿ ಒಂದು ಸಮಸ್ಯೆ ಇದೆ, ಸಮಸ್ಯೆ ಅರಿವಾಗ್ಲಿಲ್ವಾ ಹಾಗಿದ್ರೆ ಬಿ ಬಿ ಎಂ ಪಿ ಅವ್ರಿಗೆ ಅಂತ ಜನರು ಕೂಡ ಒಂದು ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ಅಷ್ಟು ವೆಚ್ಚದಲ್ಲಿ ಕೋಟಿ ಕೋಟಿ ವೆಚ್ಚದಲ್ಲಿ ಒಂದು ವೆಚ್ಚನ ಖರ್ಚು ಮಾಡಿ ಈ ಒಂದು ಅಂಡರ್ ಪಾಸ್ ನ ಮಾಡಿದ್ದಾರೆ. ಈಗ ಮತ್ತೆ ಸರ್ಜರಿ ಮಾಡೋದಕ್ಕೆ ಅಂತ ಬಿ ಬಿ ಎಂ ಪಿ ಹೊರಟಿರೋದು ಇದು ಜನರ ಒಂದು ತೆರಿಗೆ ಹಣ ವ್ಯರ್ಥ ಮಾಡೋದಿಕ್ಕೆ ಅಂತ ಕೂಡ ಜನರು ಒಂದು ಅವರ ಒಂದು ಕೋಪವನ್ನ ಕೂಡ ಇಲ್ಲಿ ವ್ಯಕ್ತಪಡಿಸ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಇತ್ತ ಮಳೆ ಬಂದು ಆರು ತಿಂಗಳಾದ್ರೂ ಕೂಡ ಮಳೆ ಆರಂಭ ಆಗೋ ಮೊದಲೇ ಎಚ್ಚೆತ್ಕೊಳ್ತೀವಿ ಅಂತ ಹೇಳ್ತು ಪಾಲಿಕೆ. ಆದ್ರೆ ಈಗ ಸಿಟಿ ಜನರಿಗೆ ಈ ಮಳೆ ಯಾವ ತರ ಒಂದು ಸಂಕಷ್ಟ ತಂದಿಟ್ಟಿದೆ ಅಂತ ಹೇಳಿದ್ರೆ, ಗಡ್ಡಕ್ ಬೆಂಕಿ ಬಿದ್ರೆ ಬಾವಿ ತೋಡಿದ್ರು ಅನ್ನೋ ಹಾಗೆ ಬಿ ಬಿ ಎಂ ಪಿ ಈಗ ನಿಧಾನವಾಗಿ ಕಣ್ತೆರ್ತಾ ಇದೆ. ಸೊ ಯಾ ಯಾಕಂದ್ರೆ ಬಿಗೆ ಬಿ ಬಿ ಎಂ ಪಿ ಈಗಷ್ಟೇ ಅಂದ್ರೆ ಈಗಷ್ಟೇ ಹೇಳಿತ್ತು, ಒಂದು ಮಳೆ ಮುನ್ ಮುಂಚೆ ಮುಂಚೆನೆ ನಾವು ಒಂದು ಎಚ್ಚೆತ್ಕೋತೀವಿ, ಮಳೆ ಮುಂಜಾಗ್ರತೆಯಾಗಿ ಎಲ್ಲೆಲ್ಲಿ ಸಮಸ್ಯೆ ಇದೆ ಅದೆಲ್ಲ ನಾವು ನಿವಾರಣೆ ಮಾಡ್ತೀವಿ ಅಂತ ಹೇಳಿ ಬಿ ಬಿ ಎಂ ಪಿ ಹೇಳಿತ್ತು. ಆದ್ರೆ ಈ ಒಂದು ಜಾಗದಲ್ಲಿ ಕಳೆದ ವಾರ ಇರ್ಬೋದು, ಈಗಷ್ಟೇ ಒಂದು ಮೂರ್ನಾಲ್ಕು ದಿನ ಹಿಂದೆ ಇರ್ಬೋದು, ಮಳೆ ಬಂದಾಗ ಸಾಕಷ್ಟು ಪ್ರಮಾಣದಲ್ಲಿ ಇಲ್ಲಿ ನೀರು ತುಂಬಿಕೊಂಡಿದ್ದು, ಸಾಕಷ್ಟು ವಾಹನ ಸವಾರರಿಗೆ ಈ ಒಂದು ಜಾಗದಿಂದ ಒಂದು ಸಂಕಷ್ಟ ಇರ್ಬೋದು, ಜೊತೆಗೆ ಸಾಕಷ್ಟು ವಾಹನಗಳ ರಿಪೇರಿಗಳು ಕೂಡ ಕಂಡು ಬಂದಿತ್ತು. ಅಂದ್ರೆ ನೀರಲ್ಲಿ ಒಂದು ವಾಹನ ಬಂದಾಗ ಯಾವ ಯಾವುದೇ ಕಾರಣಕ್ಕೂ ಅದು ಸ್ಟಾರ್ಟ್ ಆಗಲ್ಲ. ಸೊ ಆ ವಾಹನ ಕೂಡ ಕೆಡೋ ಒಂದು ಸಂದರ್ಭ ಕೂಡ ಇಲ್ಲಿ ಕಂಡು ಬರುತ್ತೆ. ಹಾಗಾಗಿ ಸಾಕಷ್ಟು ಜನರು ಕೂಡ ಇಲ್ಲಿ ಅಂದ್ರೆ ಈ ಒಂದು ಅಂಡರ್ ಪಾಸ್ ನ ಯಾಕಾದ್ರೂ ಮಾಡಿದ್ರು ಕೋಟಿ ಕೋಟಿ ವೆಚ್ಚ, ಅಂದ್ರೆ ನಮ್ ತೆರಿಗೆ ಹಣನೇ ಈ ತರ ಒಂದು ವೇಸ್ಟ್ ಮಾಡ್ತಾ ಇದಾರೆ, ವೇಸ್ಟ್ ಖರ್ಚು ಮಾಡ್ತಾ ಇದಾರೆ ಅಂತ ಕೂಡ ಹೇಳ್ತಾರೆ. ಬಿ ಬಿ ಎಂ ಪಿ ಇಷ್ಟು ದಿನ ಅಂತೂ ಕಣ್ ತೆರೆದಿರ್ಲಿಲ್ಲ, ಇನ್ ಮುಂದಾದ್ರೂ ಕಣ್ ತೆರೀಲಿ, ಇನ್ನಾದ್ರೂ ಜನರ ಸಮಸ್ಯೆಗಳನ್ನ ಆಲಿಸ್ಲಿ ಅನ್ನೋದೇ ನಮ್ಮ ಆಶಯ ಕೂಡ. ಕ್ಯಾಮ್ರಾ ಪರ್ಸನ್ ರುದ್ರೇಶ್ ಜೊತೆ Pallavi, news one Karnataka, Bengaluru.